ನಮ್ಮ ಬಿಜೆಪಿಯ ಜಿಲ್ಲಾ ಅಧ್ಯಕ್ಷರ ನೇತೃತ್ವದಲ್ಲಿ ಕಾಂಗ್ರೆಸ್ ವಿರುದ್ಧ, ಕಾಂಗ್ರೆಸ್ ಸರ್ಕಾರದ ವಿರುದ್ಧ ದೊಡ್ಡ ಒಂದು ಹೋರಾಟವನ್ನ ಇಡೀ ರಾಜ್ಯದಲ್ಲಿ ಇವತ್ತೇನು ಬಿಜೆಪಿ ಕರೆಯನ್ನ ಕೊಟ್ಟಿದೆ. ಅದೇ ಒಂದು ಹೋರಾಟವನ್ನ ನಮ್ಮ ಶಿವಮೊಗ್ಗದಲ್ಲೂ ಕೂಡ ನಡೀತಾ ಇದೆ. ಮಳೆ ಇದೆ, ಆದ್ರೂ ಕೂಡ ಮಳೆ ಜಗ್ಗದೆ ನಮ್ಮ ನೂರಾರು ಜನ ಕಾರ್ಯಕರ್ತರು ಈ ಹೋರಾಟದಲ್ಲಿ ಭಾಗವಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಇಷ್ಟೇ ನಮ್ಮ ಪಕ್ಷದ ಒತ್ತಾಯ, ನಿಮ್ಮ ಮೇಲೆ, ಸಿದ್ದರಾಮಯ್ಯನವರ ಮೇಲೆ ಏನು ಆರೋಪ ಬಂದಿದೆ, ಆ ಆರೋಪದಿಂದ ಮುಕ್ತರಾಗುವವರೆಗೂ ಕೂಡ ಅಥವಾ ತನಿಖೆ ಮುಗಿಯೋವರೆಗೂ ಕೂಡ ಮುಖ್ಯಮಂತ್ರಿಗಳ ಸ್ಥಾನದಲ್ಲಿ ಕೂತು ಒಂದು ನಿಕ್ಷಿಪ್ತವಾದಂತ ಒಂದು ತನಿಖೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ರಾಜೀನಾಮೆ ಕೊಟ್ಟು ತಾವು ಹೊರಗಡೆ ಬರಬೇಕು. ದೇವರೇನಾದ್ರು ನಿಮ್ ಪರವಾಗಿದ್ರೆ, ನ್ಯಾಯಾಲಯದಿಂದ ನಿಮಗೆ ಕಾನೂನು ಒಂದು ಚೌಕಟ್ಟಲ್ಲಿ ನ್ಯಾಯ ಸಿಕ್ಕರೆ ವಾಪಸ್ ನೀವು ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂತ್ಕೊಳ್ಳಿ. ಆದ್ರೆ ಅಲ್ಲಿವರೆಗೂ ಕೂಡ ತನಿಖೆ ಆಗೋರು ಕೂಡ ಒಂದು ಎಲ್ಲ ರೀತಿಯಂತ ಸಹಕಾರವನ್ನು ಕೊಡಬೇಕು. ನೀವು ಆ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಹಿಂದೆ ಸರಿಬೇಕು ಅಂತ ಇವತ್ತು ನಾವು ಹೋರಾಟವನ್ನ ಮಾಡ್ತೀವಿ.
ರಾಜೀನಾಮೆ ಕೊಡಲ್ಲ.
ಸಂವಿಧಾನದ ಬುಕ್ ಅನ್ನ ಇಟ್ಕೊಂಡು ಮೊನ್ನೆ ಲೋಕಸಭೆಯಲ್ಲೂ ಕೂಡ ನಮ್ಮ ಸರ್ಕಾರ ಪ್ರಮಾಣ ವಚನ ತೆಗೆದುಕೊಳ್ಬೇಕಂತ ಅದೇ ಸಂವಿಧಾನ ಬುಕ್ ಅನ್ನು ಕೈಲಿ ಇಟ್ಕೊಂಡು ಪ್ರಮಾಣ ಮಾಡಿದ್ದಾರೆ. ನಿಜವಾಗ್ಲೂ ನಿಮಗೆ ಅಂಬೇಡ್ಕರ್ ಬಗ್ಗೆ, ಸಂವಿಧಾನದ ಬಗ್ಗೆ ಗೌರವ ಇದ್ರೆ ಇವತ್ತು ನೀವು ಪ್ರಮಾಣ ವಚನ ತೆಗೆದುಕೊಳ್ಬೇಕಾದಾಗ ಜಾತಿ, ರಾಗ, ದ್ವೇಷ ಎಲ್ಲ ಬಿಟ್ಟು ನಾವು ಸರ್ಕಾರ ನಡೆಸುವ ಅಲ್ಲಿ ಸಂವಿಧಾನ ಬುಕ್ ಇಟ್ಕೊಂಡು ತಗೊಂಡಿರ್ತೀರಿ. ಆದ್ರೆ ಇವತ್ತು ನಾನೊಬ್ಬ ಹಿಂದುಳಿದ ವರ್ಗದ ಒಬ್ಬ ನಾಯಕ, ಹಂಗಾಗಿ ನನ್ನ ಮೇಲೆ ಈ ರೀತಿಯಂತ ಆರೋಪ, ಈ ರೀತಿ ಜಾತಿಯ ರಚನೆಯನ್ನ ತೆಗೆದುಕೊಳ್ಳುವಂತ ಪ್ರಯತ್ನ ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ. ಯಾವುದು ಕೂಡ ಜನ ಒಪ್ಪಲ್ಲ ಇದು. ಹಾಗಾಗಿ ನಿಮ್ಮ ಯೋಗ್ಯತೆಗೆ ಯಾವುದೇ ಕಾರಣಕ್ಕೂ ಸಂವಿಧಾನ ಬಗ್ಗೆ ಮಾತಾಡುವಂತ ನೈತಿಕತೆ ಇಲ್ಲ. ನಿಮ್ಮ ಕೂತಂತ ಚೇರನ್ನ ಖಾಲಿ ಮಾಡ್ಬೇಕು ಅಂತ ಒತ್ತಾಯ. ಸರ್, ಇದು ಚುನಾವಣಾ ಪೂರ್ವದಲ್ಲೂ ಕೂಡ ಇದೇ ಭಾಷಣವನ್ನ ಮಾಡಿದ್ರು. ಚುನಾವಣಾ ಸರ್ಕಾರ ಬಂದು ಒಂದೂವರೆ ವರ್ಷ ಕೂಡ ಇದನ್ನೇ ಮಾಡ್ತಾ ಇದ್ದಾರೆ. ಯಾವುದೇ ತನಿಖೆ ಬಂದ್ರು ಕೂಡ ನಾವು ಎಲ್ಲರೂ ಕೂಡ ಎದುರಿಸಕ್ಕೆ ರೆಡಿ ಇದ್ದೀವಿ. ನಿನ್ನೆ ಗೌರವ ಕುಮಾರಸ್ವಾಮಿಗಳ ಬಗ್ಗೆ ಲೋಕಾಯುಕ್ತ ಮುಖಾಂತರ ಈಗ ಗವರ್ನರ್ಗೆ ಕಂಪ್ಲೇಂಟ್ ಕೊಡುವಂತ ಪ್ರಯತ್ನ, ಹಳೆ ಕಂಪ್ಲೇಂಟ್ ತೆಗೆಯುವಂತ ಪ್ರಯತ್ನ, ಯಾವುದೇ ಬಂದ್ರು ಕೂಡ ಎದುರಿಸೋಣ. ರಾಜ್ಯದ ಜನರಿಗೆ ಸತ್ಯಾಸತ್ಯತೆ ಗೊತ್ತಾಗ್ಲಿ, ಅದಕ್ಕೆ ಎದುರಿಸಕ್ಕೆ ವಿರೋಧ ಪಕ್ಷ ರೆಡಿ ಇದೆ. ಆದ್ರೆ ನಿಮ್ ಬಗ್ಗೆ ಇವತ್ತೇನ್ ಜನ ಬೆರಳು ತೋರಿಸ್ತಾ ಇದ್ದಾರೆ, ಅದರಿಂದ ನೀವು ಹೊರಗೆ ಬರಬೇಕು ಅಂದ್ರೆ ಇವತ್ತು ರಾಜೀನಾಮೆ ಕೊಟ್ಟು ಬರಬೇಕು ಅಂತ ಒತ್ತಾಯ ಮಾಡ್ತಾರೆ.
ವಾಲ್ಮೀಕಿ ಹಗರಣದ ಇದರಲ್ಲಿ ನಾಗೇಂದ್ರ ಅವರ ಹೆಸರನ್ನ ಕೈಬಿಟ್ಟು.